ನಮಸ್ತೆ. ಅವನು ಫೋನ್ ಕೂಡ ಮಾಡಲ್ಲ ಅಂತ ಅಹಂಕಾರಿ ಅಗಸ್ತ್ಯ ನನ್ನ ಬೈಯೋಕೆ ನನ್ನ ಬಾಯಿಗೆ ಬರಲ್ಲ. ಅದಕ್ಕೆ ಕಾರಣ ಪ್ರೀತಿ, ಕೇವಲ ಪ್ರೀತಿ. ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ, ನಿನ್ನ ಮೇಲೆ ನನಗಿರೋ ಪ್ರೀತಿಯನ್ನು ವರ್ಣಿಸಲು ನನಗೆ ಪದಗಳೇ ಸಿಗ್ತಾ ಇಲ್ಲ. ಅದಕ್ಕೆ ಹೀಗೆ ಹೇಳ್ತೇನೆ, ನೀನು ನನ್ನ ಜೊತೆ ಇಲ್ಲ ಅಂದರೆ ನನ್ನ ಜೀವನ ಚಿಕನ್ ಕರಿಯಲ್ಲಿ ಚಿಕನ್ ತುಂಡುಗಳಿಲ್ಲದ ಬರೀ ಗ್ರೇವಿಯಂತೆ, ಮಸಾಲೆ ಇಲ್ಲದ ನೂಡಲ್ಸ್ನಂತೆ ರುಚಿ ಇಲ್ಲದೆ ಇರುತ್ತೆ, ಮೆಣಸಿಲ್ಲದ ಪಿಜ್ಜಾದಂತೆ ಸಪ್ಪೆ ಇರುತ್ತೆ. ಅದೇ ನೀನು ನನ್ನ ಜೊತೆ ಇದ್ದರೆ ಹೈದ್ರಾಬಾದ್ ಬಿರಿಯಾನಿಯಂತೆ ಘಮಘಮವಾಗಿರುತ್ತೆ. ನಾನು ಬರೆದ ಕವಿತೆಯನ್ನು ನೋಡಿ ನಾನೇ ಖುಷಿಪಟ್ಟೆ. ನೋಡು, ನೀನು ಖಂಡಿತ ಫಿದಾ ಆಗ್ತೀಯ, ಶ್ರೀಧಾ ಅಂದರೆ ಹೀಗೆ ಇರಬೇಕು ಅಂತ ಅಂದ್ಕೊಂಡು ಅವನಿಗೆ ಕಳಿಸ್ದೆ. ಆ ರಾತ್ರಿ ಅವನು ಓಡ್ ಬಂದು ನನ್ನ ನೋಡೋದಕ್ಕೆ ಬರ್ತಾನೆ ಅಂತ ತುಂಬ ಖುಷಿಯಲ್ಲಿದ್ದೆ. ಆದರೆ ಅವನಿಂದ ಯಾವುದೇ ಉತ್ತರ ಬರಲಿಲ್ಲ. ಬೇಸರವಾಯಿತು. ತಕ್ಷಣ ಫೋನ್ ತೆಗೆದು ಅವನಿಗೆ ಕಳಿಸಿದ ಕವಿತೆಯನ್ನು ಡಿಲೀಟ್ ಮಾಡಿದೆ. ಆ ದಿನ ಕೂಡ ಅವನು ನನಗೆ ಫೋನ್ ಮಾಡಲಿಲ್ಲ. ಈ ಸಲ ನಂಗೆ ತುಂಬಾ ಕೋಪ ಬಂತು. ನಾನು ಮಾಡಿದ ತಪ್ಪಿಗೆ ಇಷ್ಟೊಂದು ದೊಡ್ಡ ಶಿಕ್ಷೆ, ಅಳಬೇಕು ಅಂತ ಅನ್ನಿಸ್ತು. ಆದರೆ ಅಳ್ಳಿಲ್ಲ. ಮರುದಿನ ಡ್ಯಾಡಿ ಹೋಗಿದ್ರು. ಟಿಫಿನ್ ಮಾಡಿ ಬಂದು ಬೇಸರದಿಂದ ರೂಮ್ನಲ್ಲಿ ಕುಳಿತಿದ್ದೆ. ನೈಟ್ ಡ್ರೆಸ್ನಲ್ಲೇ ಇದ್ದೆ. ಮನಸ್ಸು ಸಮಾಧಾನವಾಗದೆ ಅಗಸ್ತ್ಯನಿಗೆ ಫೋನ್ ಮಾಡಿದೆ. ಎಲ್ಲಿದೆಯಾ ಅಂತ ಫೋನ್ ಎತ್ತಿದ ತಕ್ಷಣ ಕೇಳಿದೆ. ಮನೆಯಲ್ಲಿ ಅಂತ ನಿದ್ದೆ ಮಂಪರ್ನಲ್ಲಿ ಹೇಳ್ದ. I hate you ಅಂತ ಕೋಪದಿಂದ ಹೇಳಿದೆ. ಟಯರ್ಡ್ ಆಗಿದ್ದೀನಿ, ಬರಲ್ಲ, ನೀನೇ ಬಾ ಅಂತ ಕಟ್ ಮಾಡ್ದ. ಈಗಲೂ ಅಹಂ ತೋರಿಸ್ತಿರುವ ಅವನನ್ನು ನೋಡಿದ್ರೆ ಮೈ ಹುರಿದು ಹೋಗ್ತಿತ್ತು. ಮತ್ತೆ ಫೋನ್ ಮಾಡಿ ನಾನು ಬರಲ್ಲ ಅಂದೆ. ಜ್ವರ ಬಂದಿದೆ ಅಂತ ಹೇಳ್ದ. ಹೌದಾ, ಯಾವಾಗ, ಈಗ ಹೇಗಿದೆ ಅಂತ ಆಶ್ಚರ್ಯದಿಂದ ಕೇಳಿದೆ. ಚೆನ್ನಾಗಿಲ್ಲ ಅಂತ ಅನಿಸುತ್ತೆ, ಬರ್ತೀನಿ ಅಂತ ಹೇಳಿ ಬೇಗ ರೆಡಿಯಾಗಿ ಸ್ಕೂಟಿ ತೆಗೆದುಕೊಂಡು ಹೊರಟೆ. ಸ್ಕೂಟಿ ಕಳಿಸಿದ್ದು ಒಳ್ಳೆಯದಾಯಿತು. ಹೋಗ್ತಾ ನಮ್ಮ ಕುಟುಂಬ ಡಾಕ್ಟರನ್ನು ಜೊತೆಯಲ್ಲಿ ಕರ್ಕೊಂಡು ಹೋದೆ. ಕಾಲಿಂಗ್ ಬೆಲ್ ಒತ್ತಿದ ತಕ್ಷಣ ಕೆಲಸದವಳು ಬಂದು ಬಾಗಿಲನ್ನು ತೆಗೆದ್ಲು. ಬೇಗ ಅವನ ರೂಮಿಗೆ ಡಾಕ್ಟರ್ನನ್ನು ಕರ್ಕೊಂಡು ಹೋದೆ. ನಮ್ಮನ್ನು ನೋಡಿ ಸುಸ್ತಾಗಿ ಬೆಡ್ ಮೇಲೆ ಕುಳಿತಿದ್ದ. ಡಾಕ್ಟರ್ ಚೆಕ್ ಮಾಡಿ ವೈರಲ್ ಫೀವರ್ ಅಂತ ಹೇಳಿ ಔಷಧಿಗಳನ್ನ ಕೊಟ್ಟರು. ಇಂಜೆಕ್ಷನ್ ಮಾಡಬೇಕು ಅಂದರೆ ಮಾಡಬೇಡಿ ಅಂದ. No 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 doctor, injection ಮಾಡಬೇಡಿ, ನೋವಾಗುತ್ತೆ, ಬೇಕಿದ್ದರೆ ಎಷ್ಟು ಮಾತ್ರೆಗಳನ್ನಾದರೂ ಕೊಡಿ ಅಂದೆ. ಡಾಕ್ಟರ್ ನನ್ನ ಮೇಲಿಂದ ಕೆಳಗಿನ ತನಕ ನೋಡಿದ್ರು. ನಾನು ಮಾತ್ರ ಇಂಜೆಕ್ಷನ್ ಬೇಡ ಅಂದರೆ ಬೇಡ ಅಂತ ಹಠ ಹಿಡಿದೆ. ನನ್ನ ಗೋಳು ಸಹಿಸಲಾಗದೆ ಮಾತ್ರೆಗಳನ್ನ ಕೊಟ್ಟು ಲೈಟ್ ಫುಡ್ ಕೊಡಲು ಹೇಳಿ ಹೋಗ್ಬಿಟ್ರು. ಬೇಗ ಹೊರಗೆ ಬಂದಲು ಇಡ್ಲಿ ಮಾಡಲು ಹೇಳಿ ಫ್ರೆಶ್ ಜ್ಯೂಸ್ ತೆಗೆದುಕೊಂಡು ಹೋದೆ. ಅಷ್ಟೊತ್ತಿಗಾಗಲೇ ಕಣ್ಣು ಮುಚ್ಕೊಂಡು ಮಲಗ್ದ. ಅವನ ಹತ್ತಿರ ಹೋಗಿ ಪಕ್ಕದಲ್ಲಿ ಕೂತು ಅವನ ಹಣೆ ಮೇಲಿದ್ದ ಕೂದಲನ್ನ ಹಿಂದೆ ಸರಿಸಿ ನಿಧಾನವಾಗಿ ಕರೆದೆ. ನಿಧಾನವಾಗಿ ಕಣ್ಣು ತೆರೆದು ನನ್ನನ್ನು ನೋಡ್ದ. ಜ್ಯೂಸ್ ಕುಡಿಬೇಕು ಅಲ್ವಾ ಹೇಳು ಅಂದೆ. ಎದ್ದು ಬೆಡ್ಗೆ ಆನಿಸ್ಕೊಂಡು ಕುಳಿತ. ಜ್ಯೂಸ್ ಗ್ಲಾಸ್ ತೆಗೆದುಕೊಂಡು ಕುಡಿದು ಮುಗಿಸ್ದ. ಹೀಗಿದ್ರೆ ಫೋನ್ ಮಾಡಿ ಹೇಳಬಾರ್ದಾ ಅಂತ ಜೋರಾಗಿ ಕೇಳಿದೆ.
ಲೈಟ್ ಫೀವರ್, ಇನ್ನು ಅದನ್ನು ಯಾಕೆ ನಿನಗೆ ಹೇಳೋದು? ದೊಡ್ಡ ಗುಂಡ್ಕಲ್ ನೀನು ಅಂದೆ ಕೋಪದಿಂದ. ನಿಜಕ್ಕೂ ಅವನಿಗೆ ಹುಷಾರಿಲ್ಲ ಅಂದರೆ ಒಂದು ಫೋನ್ ಕೂಡ ಮಾಡದೇ ಇರೋದು ತುಂಬ ನೋವಾಯಿತು. ನಾನಿಲ್ಲದೆ ಇದ್ದರೆ ಯಾರು ಅವನ ಹತ್ರ ಬರ್ತಿದ್ರು? ಅದು ನನಗೆ ತೊಂದರೆ ಅಂತ ನಾನು ಅಂದ್ಕೊಳ್ತೀನಾ? ನಾನು ಮತ್ತೇನು ಮಾತನಾಡಲಿಲ್ಲ. ವಿಶ್ರಾಂತಿ ತೆಗೆದುಕೋ ಅಂತ ಹೇಳಿ ಎದ್ದು ನಿಂತಾಗ ನನ್ನ ಕೈ ಹಿಡಿದುಕೊಂಡ. ಇಲ್ಲೇ ಇರು ಅಂತ ಹೇಳಿ ನನ್ನ ಮಡಿಲಲ್ಲಿ ತಲೆಯಿಟ್ಟು ಮಲಗ್ದ. ಅವನ ಶರೀರ ಸುಡ್ತಿತ್ತು. ಕೆಲಸದವಳಿಗೆ ಕರೆದು ನೀರು ಬಟ್ಟೆ ತರಲು ಹೇಳಿದೆ. ಅದನ್ನು ಹಿಂಡಿ ಹಣೆ ಮೇಲೆ ಇಡುತ್ತಾ ಇದ್ದರೆ ಅದು ತಕ್ಷಣ ಒಳಗೆ ಹೋಗ್ತಾ ಇತ್ತು. ಮತ್ತೆರಡು ಗಂಟೆಯಲ್ಲಿ ಅವನ ಮೈ ಬಿಸಿ ಸಾಮಾನ್ಯ ಆಯಿತು. ಅವನು ಮಾತ್ರ ನಿದ್ದೆಯಲ್ಲಿಯೇ ಇದ್ದ. ಮುಂಬೈಗೆ ಹೋಗಿ ಜ್ವರವನ್ನು ಎಳ್ಕೊಂಡು ಬಂದಿದ್ದ. ಆಮೇಲೆ ಅವನ ತಲೆಯನ್ನು ಸವರಿ ನಿಧಾನವಾಗಿ ಎಬ್ಬಿಸ್ದೆ. ಮೈ ಮುರಿದುಕೊಂಡು ಎತ್ಕೊಳ್ತಾ, ಈಗ ಹೇಗಿದೆ? ಬೆಟರ್ ಅಂತ ಹೇಳಿ ನನ್ನ ಕೈಯನ್ನು ಹೊಟ್ಟೆ ಹತ್ತಿರ ಇಟ್ಕೊಂಡು ಫೀಲಿಂಗ್ ಹಂಗ್ರಿ ಅಂತ ಹೇಳ್ದ. ಈಗಲೇ ತರ್ತೀನಿ ಅಂತ ಹೇಳಿ ಇಡ್ಲಿ ತಂದು ಇಟ್ಟೆ. ಪಾಪ ತಿನ್ನಲಾಗದೆ ತಿಂದ. ನೀನು ಯಾಕೆ ಸಮಯದಲ್ಲಿ ಇಡ್ಲಿ ತಿಂತಿದ್ಯಾ, ಲಂಚ್ ಟೈಮ್ ಆಯ್ತಲ್ಲ ಅಂತ ಅವನು ಕೇಳಿದಾಗ ತಿನ್ನಬೇಕು ಅಂತ ಅನಿಸ್ತಿದೆ ಅಂದೆ. ಮತ್ತೇನು ಮಾತನಾಡದೆ ನನ್ನನ್ನು ನೋಡ್ದ. ಕೈ ತೊಳೆದ್ಕೊಂಡು ಬಂದು ಸ್ವಲ್ಪ ಹೊತ್ತಾದ ಮೇಲೆ ಮಾತ್ರೆಗಳನ್ನ ಕೊಟ್ಟೆ. ಸುಮ್ಮನೆ ಸುತ್ತಲೂ ಹುಡುಕ್ತಿದ್ದ. ಫೋನ್ ತೆಗೆದುಕೊಂಡು ಅವನಿಗೆ ಕೊಟ್ಟೆ. ನಾನೇ ಅದನ್ನು ಸೈಲೆಂಟ್ ಮೋಡ್ನಲ್ಲಿ ಹಾಕಿದ್ದೆ. ಇಲ್ಲ ಅಂದರೆ ಒಂದು ಗಲಾಟೆ, ಮತ್ತೊಂದು ಗಂಟೆ ತನಕ ಆ ಫೋನ್ನಲ್ಲೇ ಇರ್ತಾನೆ, ಸಂಜೆ ಬರೋದು ಲೇಟಾಗುತ್ತೆ ಅಂತ ಡ್ಯಾಡಿಗೆ ಹೇಳಿದೆ. ಡ್ಯಾಡಿ ಯಾಕೆ ಅಂತ ಕೇಳಿಲ್ಲ. ಅಗಸ್ತ್ಯನ ಬಗ್ಗೆ ಜ್ವರ ಸಂಪೂರ್ಣವಾಗಿ ಕಡಿಮೆ ಆದಮೇಲೆ ಮನೆಗೆ ಬಾ ಅಂದರು ಡ್ಯಾಡಿ. ನಾನು ನಕ್ಕೊಂಡೆ. ನಾನು ಡ್ಯಾಡಿಯೊಂದಿಗೆ ಮಾತನಾಡಿ ಬರೋಷ್ಟರಲ್ಲಿ ಸ್ನಾನ ಮಾಡಿ ಆಗಷ್ಟೇ ಹೊರಗೆ ಬಂದಿದ್ದ. ನಿನಗೆ ಜ್ವರ ಇಲ್ವಾ? ಅಷ್ಟೊಂದು ಜ್ವರ ಇಟ್ಕೊಂಡು ಸ್ನಾನ ಮಾಡ್ತೀಯಾ ಅಂತ ಕೂಗಾಡಿದೆ. ಈಗ ಜ್ವರ ಇಲ್ಲ ಅಂದ. ಅರೇ ಅಂತ ನಾನೇನೋ ಹೇಳಲು ಹೋಗ್ತಿದ್ದಾಗ ಹಾಟ್ ವಾಟರ್ನಲ್ಲಿ ಸ್ನಾನ ಮಾಡಿದ್ದೀನಿ, ಚಿಂತೆ ಮಾಡಬೇಡ ಅಂತ ಹೇಳಿ ಟವಲನ್ನು ನೇತು ಹಾಕ್ದ. ಆಗ ಅವನನ್ನು ಗಮನಿಸಿ ಶರ್ಟ್ ಇಲ್ಲದೆ ಇರುವುದನ್ನು ನೋಡಿ ಉಗುಳು ನುಂಗುತ್ತಾ ನೋಡಿದೆ. ಇವತ್ತು ನಿನಗೇನಾಗಿದೆ ಅಂತ ರಿಲ್ಯಾಕ್ಸ್ ಆಗಿ ಸೋಫಾದಲ್ಲಿ ಒರಗಿ ಕಾಫಿ ಟೇಬಲ್ ಮೇಲೆ ಕಾಲಿಟ್ಕೊಂಡ. ಹಲ್ಕಚ್ಚಿ ಕಣ್ಣು ತಿರುಗಿಸಿ ನನಗೇನಾಗಿದೆ ಅಂತ ಎಲ್ಲ ಕಡೆ ನೋಡ್ತಾ ಕೇಳಿದೆ. ಏನೋ ವ್ಯತ್ಯಾಸ ಕಾಣ್ತಿದೆ. ಏನಿಲ್ಲ ಅಂತ ಹೇಳಿ ಅಲ್ಲಿ ನಿಲ್ಲದೆ ಬಾಲ್ಕನಿಗೆ ಹೋದೆ. ಮತ್ತೊಂದು ಅರ್ಧ ಗಂಟೆ ಅಲ್ಲೇ ಕಳೆದೆ. ಮನಸ್ಸು ಯಾಕೆ ಅಂತ ಗೊತ್ತಿಲ್ಲ ಭಾರವಾಗಿ ಅನ್ನಿಸ್ತಿತ್ತು. ಅವನು ಮುಂಬೈಗೆ ಹೋದ ದಿನದಿಂದ ಒಂದು ಸಲ ಕೂಡ ನಾನು ನೆನಪೇ ಆಗಿಲ್ವಾ? ಅಷ್ಟು ಜ್ವರದಲ್ಲಿದ್ದರೂ ಒಂದು ಸಲ ಫೋನ್ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ವಾ? ಯಾಕಿಷ್ಟು ನಿರ್ಲಕ್ಷ್ಯ? ತಕ್ಷಣ ಅಮ್ಮಗೆ ಫೋನ್ ಮಾಡಿ ಹೇಳಿದೆ. ಹೇಳೆ ಅಂದ್ಲು. ಬಾ ಅಮ್ಮ. ಕಾಲ್ ಎತ್ತಿದ ತಕ್ಷಣ ಒಂದು ಸಲ ಹಿಂದೆ ತಿರುಗಿ ನೋಡಿ ಅವನ ಕಣ್ಣು ಮುಚ್ಕೊಂಡಿರೋದನ್ನು ಗಮನಿಸಿ ಅಂಕಲ್ ಮನೆಗೆ ಬಂದಿದ್ದಾರಾ ಅಂತ ಪಿಸುಗುಟ್ಟುತ್ತಾ ಕೇಳಿದೆ.
ಯಾಕೆ ಬಂದಿದ್ದಾರೆ? ಬಾಮ್ಮ, ನಾನು ಕೇಳು ಅಂದ ವಿಷಯವನ್ನು ಮರೆತು ಬಿಟ್ಟಿಯಾ? ಬಂದಮೇಲೆ ಮಾತಾಡ್ತೀನಿ ಬಿಡು. ಸರಿ, 2 ದಿನದಲ್ಲಿ ಮದುವೆಗೆ ಮುಹೂರ್ತ ಏನಾದರೂ ಇದೆಯಾ? ನನ್ನ ಮಾತುಗಳಿಗೆ ಬಾಮ್ಮ ಬೆಚ್ಚಿ ಬಿದ್ಲು. ಸ್ವಲ್ಪ ಹೊತ್ತು ಏನೂ ಮಾತನಾಡಲಿಲ್ಲ. ಬಾಮ್ಮ ಇದೆಯಾ ಅಂತ ನಿಧಾನವಾಗಿ ಕೇಳಿದೆ ನಾನು. ಇಷ್ಟು ಸಡನ್ನಾಗಿ ಮದುವೆ ಮುಹೂರ್ತ ಯಾಕೆ? ನಿನ್ನ ಮೊಮ್ಮಗನ ಮೇಲೆ ನನಗೆ ಬರ್ತಿರುವ ಕೋಪಕ್ಕೆ ಹುಚ್ಚು ಹಿಡಿತಿದೆ. ಕನಿಷ್ಠ ಹುಷಾರಿಲ್ಲ ಅಂದರೂ ನನ್ನನ್ನು ಕರೀಲಿಲ್ಲ. ನಾನು ಇಲ್ಲಿದ್ರೇ ಇವನಿಗೆ ಜೀವನದ ಮೇಲೆ ಆಸೆ ಮೂಡುತ್ತೆ ಅಂತ ಅನ್ನಿಸ್ತಿದೆ ಅಂದೆ. ಸರಿಯಾಗದೇ ಸಮಯದಲ್ಲಿ ಅವನ ಉಸಿರು ನನ್ನ ಕುತ್ತಿಗೆಗೆ ತಾಕ್ತಿತ್ತು. ಅವನು ಬಂದಿದ್ದಾನೆ ಅಂತ ಅರ್ಥವಾಗಿ ನಾನು ಕಾಲ್ ಕಟ್ ಮಾಡಲಿಲ್ಲ. ಅವನಿಗೆ ಕೂಡ ಗೊತ್ತಾಗಬೇಕಲ್ವಾ ನನ್ನ ನೋವು. ಅಯ್ಯೋ ಹುಷಾರಿಲ್ವೇ, ಏನಾಗಿದೆ? ಗಲಿಬಿಲಿ ಆಗ್ಬೇಡ, ಜ್ವರ ಬಂದು ಕಡಿಮೆಯಾಗಿದೆ, ನಾನು ಇಲ್ಲೇ ಇದ್ದೇನೆ. ನಿನಗೆ 2 ದಿನ ಸಮಯ ಕೊಡ್ತಿದ್ದೀನಿ. ಆ ಸಮಯದಲ್ಲಿ ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡಲಿಲ್ಲ ಅಂದರೆ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಡ್ತೇವೆ, ನಿನ್ನಿಷ್ಟ ಅಂತ ಭಾಮಗೆ ಹೆದರಿಸ್ದೆ. ಹೇ ಹುಚ್ಚು ಮಗಳೇ, ಏನಿದು ಹೀಗೆ ಮಾತಾಡ್ತಿದ್ಯಾ? ನೀನು ಆ ಕೆಲಸ ಮಾಡಬೇಡ, ಸ್ವಲ್ಪ ಇರು. ನನ್ನ ಮೊಮ್ಮಗನ ಮದುವೆ ಅದ್ಧೂರಿಯಾಗಿ ಆಗಬೇಕು. ಅದೆಲ್ಲ ನನಗೆ ಗೊತ್ತಿಲ್ಲ, ಎರಡೇ ಎರಡು ದಿನ ಅಂತ ಹೇಳಿ ಕಾಲ್ ಕಟ್ ಮಾಡಿದೆ. ಅವನ ಕೈಗಳು ನನ್ನ ಸುತ್ತಕೊಂಡ್ವು. ಅವನ ಗಲ್ಲ ನನ್ನ ಭುಜದ ಮೇಲಿಟ್ಟ. ನಾನೇನು ಮಾತನಾಡಲಿಲ್ಲ. ಅವನು ಮಾತ್ರ ಹಿಂದಿನಿಂದ ಸುತ್ತಕೊಂಡು ಭುಜದ ಮೇಲೆ ತಲೆ ಇಟ್ಟ. ಅವನಿಗೆ ಹುಷಾರಿಲ್ಲ ಅಲ್ವಾ, ಎಷ್ಟು ಹೊತ್ತು ಆಗ ನಿಲ್ತಾನೆ ಅಂತ ಹಿಂದಕ್ಕೆ ನನ್ನ ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿಸುತ್ತಾ ತುಂಬ ಅಂದರೆ ತುಂಬ ನಿಧಾನವಾಗಿ ಕರೆದ. ನಿನ್ನ ಮೇಲೆ ನಾನು ತುಂಬಾ ಕೋಪ ಮಾಡ್ಕೊಂಡಿದ್ದೀನಿ, ನನ್ನ ಜೊತೆ ಮಾತಾಡಬೇಡ ಅಂತ ಕೈ ಕಟ್ಕೊಂಡು ಮುಖವನ್ನು ಒಂದು ಕಡೆ ತಿರುಗಿಸ್ದೆ. ಕಟ್ಟಿದ ನನ್ನ 2 ಕೈಗಳನ್ನ ತನ್ನ ಕೈಯಲ್ಲಿ ಹಿಡಿದು ಹತ್ತಿರ ಕೆಳೆದಾಗ ಹೋಗಿ ಅಂಟ್ಕೊಂಡೆ. ಕೋಪ ಯಾಕೆ, ನನಗಲ್ವ ಕೋಪ ಬರಬೇಕಿತ್ತು ಅಂತ ಅವನು ಹೇಳ್ತಿದ್ದಾಗ, ಯಾಕೆ ಕೋಪ ಬರ್ಬೇಕು ನಿನಗೆ? ನಿನಗಿಷ್ಟ ಇಲ್ದಿದ್ರು ನಾನು ಅಲ್ಲಿಗೆ ಹೋದೆ ಅಂತ ನಿನಗೆ ಕೋಪ ಬಂದಿರ್ಬೋದು. ಆದರೆ ನೀನು ಮುಂಬೈಗೆ ಹೋಗಿ ಕನಿಷ್ಠ ನಾನು ಒಂದು ಸಲ ಕೂಡ ಫೋನ್ ಮಾಡಿಲ್ಲ. ನಾನು ಫೋನ್ ಮಾಡಿದ್ರೆ ಎತ್ತಲೂ ಇಲ್ಲ. ಇಲ್ಲಿಗೆ ಬಂದಿರೋದನ್ನು ಕೂಡ ನಾನು ಫೋನ್ ಮಾಡೋ ತನಕ ನೀನು ಬಂದಿರೋದು ಗೊತ್ತಿಲ್ಲ. ನಾನು ನಿನಗೆ ಯಾರೂ ಅಲ್ಲ. ನಿಜವಾಗಿಯೂ ನಾನೊಬ್ಬಳು ಇದ್ದೇನೆ ಅಂತ ನಿನಗೆ ನೆನಪೇ ಇರಲ್ಲ. ಈಗಲೇ ಹೀಗಿದ್ರೆ ನಾಳೆ ಮದುವೆ ಆದಮೇಲೆ ನನ್ನ ಪೂರ್ತಿಯಾಗಿ ಮರೆತುಬಿಡ್ತೀಯಾ ಅಂತ ಮುಖ ತಿರುಗಿಸ್ಕೊಂಡೆ. ನನ್ನೆರಡು ಕೆನ್ನೆಯನ್ನು ಹಿಡಿದು ತನ್ನ ಕಡೆಗೆ ತಿರುಗಿಸಿ ಏನೋ ಮಾತನಾಡಲು ಹೋಗಿ ನಿಂತುಬಿಟ್ಟ. ಯಾವಾಗಲೂ ತೀಕ್ಷ್ಣವಾಗಿ ನೋಡ್ತಿದ್ದ ಅವನ ಕಣ್ಣುಗಳು ಈ ಸಲ ಹಾಗೆ ನೋಡ್ತಿಲ್ಲ. ನನ್ನನ್ನು ಬಿಟ್ಟು ಕೋಣೆಯೊಳಗೆ ಹೋಗ್ಬಿಟ್ಟ. ಕೋಪದಿಂದ ಅವನ ಹಿಂದೆಯೇ ಹೋದೆ. ನಾನು ಮಾತಾಡ್ತಿದ್ದೀನಲ್ವಾ, ಉತ್ತರ ಕೊಡದೆ ಹೋಗ್ತಿದೀಯಾ ಯಾಕೆ ಅಂತ ಅವನ ಮೇಲೆ ಕೋಪದಿಂದ ಕೇಳಿದೆ. ಏನು ಹೇಳಬೇಕು ಅಂತ ಕ್ಯಾಶುವಲ್ ಆಗಿ ಕೇಳ್ದ. ಅವನ ಮಾತಿಗೆ ಮೈ ಉರಿದು ಹೋಯಿತು.
ನಾನಿಲ್ಲಿ ಬಾಯಿ ನೋವು ಬರೋ ತನಕ ಬೈತಿದ್ರೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಇರೋದಲ್ಲದೆ ಮತ್ತೆ ಏನು ಹೇಳಬೇಕು ಅಂತಾನಾ? ಅವನ ನಿರ್ಲಕ್ಷ್ಯ ನೋಡಿ ಕುದೀತಿದ್ದೆ. ಈಗಷ್ಟೇ ಹೇಳಿದ್ನಲ್ಲ, ಮತ್ತೆ ಹೇಳಲ್ಲ ನಾನು, ಯಾಕೆ ಹಾಗೆ ಮಾಡ್ತಿದ್ಯಾ ಅಂತ ಕೇಳಿದೆ. ನಿನ್ನ ಜೊತೆ ವಾದ ಮಾಡೋ ತಾಕತ್ತು ನನಗಿಲ್ಲ ಅಂತ ಬೆಡ್ ಮೇಲೆ ಬಿದ್ದ. ಅಂದರೆ ಈಗ ನಾನು ಜಗಳಗಂಟೆಯಂತೆ ವಾದ ಮಾಡ್ತಿದ್ದೀನಾ, ನಿನ್ನನ್ನು ತಿಂದು ಹಾಕ್ತಿದ್ನಾ ಅಂತ ನಾನು ಕೂಗಾಡ್ತಿರುವಾಗ ಬಾಗಿಲು ಬಡಿದ ಶಬ್ದ. ಬಾಗಿಲು ತೆಗೆಯಲು ಕೆಲಸದವಳು ಬಂದು ರಾತ್ರಿ ಊಟ ರೆಡಿ ಮಾಡಿರೋದನ್ನು ಹೇಳಿ ಕಾಫಿ ಕಪ್ ಕಟ್ಟು ಮನೆಗೆ ಹೋಗ್ತಿದ್ದೇನೆ ಅಂತ ಹೇಳಿ ಹೊರಟು ಹೋದ್ಲು. ಅವನೆದುರಿಗೆ ಕುಳಿತು ನಾನು ಕಾಫಿ ಕುಡಿಯಲು ಶುರು ಮಾಡಿದೆ. ಏ, ಅದು ನನ್ನ ಕಾಫಿ, ಬೆಳಗ್ಗೆಯಿಂದ ಒಂದು ಕಾಫಿ ಕೂಡ ಕುಡ್ದಿಲ್ಲ ಅಂದ ದೀನವಾಗಿ. ಈಗ ನೀನು ಕಾಫಿ ಕುಡಿದೇ ಇದ್ದರೆ ಏನೂ ಆಗಲ್ಲ, ಸುಮ್ಮನೆ ಕೂತ್ಕೋ, ಬೇಕಿದ್ದರೆ ನಿನಗೋಸ್ಕರ ಜ್ಯೂಸ್ ತಂದು ಕೊಡ್ತೀನಿ ಅಂದೆ. ನನ್ನ ಮಣಿಕಟ್ಟನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಮತ್ತೊಂದು ಕೈಯಿಂದ ನನ್ನ ಕೈಯಲ್ಲಿದ್ದ ಕಾಫಿಯನ್ನು ತೆಗೆದುಕೊಂಡ. ಅವನ ಕಡೆ ಉರಿದು ಹೋಗುತ್ತಾ ನೋಡಿದೆ. ಇದು ಅನ್ಯಾಯ ಗೊತ್ತಾ ಅಂತ ಅಳುಮುಖ ಮಾಡ್ಕೊಂಡು ಕೇಳಿದೆ. ಚೆನ್ನಾಗಿ ಕಾಫಿಯನ್ನು ಕುಡಿದು ಮುಗಿಸಿ ಕಪ್ಪನ್ನು ಕಾಫಿ ಟೇಬಲ್ ಮೇಲಿಟ್ಟ. ಒಂಚೂರು ಕೂಡ ಪಾಲು ಕೊಡಬೇಕು ಅಂತ ಬುದ್ಧಿ ಇಲ್ಲ ನಿನಗೆ ಅಂತ ಕೂಗಾಡಿದೆ. ನನಗೆ ಜ್ವರ ಇರೋದು ನೆನಪಿಲ್ವಾ, ಈಗಿಲ್ಲ ಅಲ್ವಾ ಅಂತ ಲಾಜಿಕ್ ಹೇಳಿದೆ. Are you mad? ಅದಕ್ಕೆ ವೈರಲ್ ಫೀವರ್ ಅಂತ ಹೇಳಿದರೆ ಬೆಡ್ಗೆ ಅಂಟ್ಕೊಂಡು ಬಿಡ್ತೀಯಾ ಅಂದ. ಅವನ ಹತ್ರ ಹೋಗಿ ಅವನ ಎದೆ ಮೇಲೆ ಒರಗದೆ. ಯಾಕೆ ನನ್ನಿಂದ ದೂರ ಇದೆಯಾ ಅಂತ ಬೇಸರದಿಂದ ಕೇಳಿದೆ. ಅವನ ಎದೆಗೆ ಕೆನ್ನೆ ಇಟ್ಟುಕೊಂಡು ಅವನ ಅಪ್ಕೊಂಡೆ. ನನ್ನ ತಲೆಯನ್ನು ನೇವರಿಸಿ ನಿನಗಾಗನ್ಸುತ್ತಾ ಅಂತ ಕೇಳ್ದ. ಹ್ಞೂ ಅಂದೆ ಅವನ ಟೀ ಶರ್ಟನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು. ಹಾಗೇನಿಲ್ಲ, ಕೆಲಸ ಜಾಸ್ತಿ ಇತ್ತು, ಮತ್ತು ಒಂದು ಮಾತು ಹೇಳಬೇಕು ಅಂದೆ. ಕವಿತೆಗಳು ಸೂಪರಾಗಿವೆ ಅಲ್ವಾ ಅಂತ ಅವನು ಹೇಳ್ತಿದ್ದ ಮಾತುಗಳಿಗೆ ಕಣ್ಣು ಎತ್ತಿ ನೋಡಿ ನಾಚಿಕೆ ಪಟ್ಟೆ. ನೋಡಿದ್ಯಾ, ಹೇಗಿತ್ತು ಅಂತ ತುಂಬ ಖುಷಿಯಿಂದ ಕೇಳಿದೆ. ನಾನೇನು ಹೇಳಿದ್ರು ನೀನು ಕೋಪ ಮಾಡ್ಕೊಳ್ಬಾರ್ದು ಅಂದ ಮೊದಲು. ನಾನು ಯಾವಾಗಲೂ ಕೋಪ ಮಾಡ್ಕೊಂಡಂತೆ ಮಾತಾಡಬೇಡ, ಕೋಪ ಮಾಡ್ಕೊಳ್ಳೋದು ನೀನು, ಮತ್ತು ನನ್ನನ್ನು ಯಾಕೆ ಹೇಳ್ತೀಯಾ ಅಂದೆ ತುಟಿ ಒಪ್ಪುತ್ತಾ. ಅದು ಮೀಟಿಂಗ್ನಲ್ಲಿ ಇರಬೇಕಾದ್ರೆ ಮಧ್ಯದಲ್ಲಿ ಓದಿದೆ, ಕಣ್ಣಲ್ಲಿ ನೀರು ಬರೋ ಹಾಗೆ ಜೋರಾಗಿ ನಕ್ಕಿದ್ದೀನಿ ಅಂತ ಅವನು ಹೇಳ್ದ. ತಕ್ಷಣ ಸಿಟ್ಟಿನಿಂದ ಮುಖ ಮಾಡಿದೆ. ಅವನು ಆ ವಿಷಯ ಹೇಳಿ ನಗ್ತಿದ್ರು, ಅವನ ನಗು ನೋಡಬೇಕು ಅಂತ ಅನಿಸಿದ್ರು ನಕ್ಕಿದ್ದ ಅಂತ ಕೋಪದಿಂದ ಮುಖ ಸಿಂಡರಿಸ್ಕೊಂಡೆ. ಏನಾಯಿತು, ನನ್ನ ಕವಿತೆ ಚೆನ್ನಾಗಿಲ್ವಾ ಅಂತ ಕೇಳಿದೆ. ಎಕ್ಸಲೆಂಟ್ ಅಂದ ನಿಧಾನವಾದ ಧ್ವನಿಯಲ್ಲಿ.
ಹೌದಾ, ನನಗೆ ಗೊತ್ತು ಸೂಪರಾಗಿರುತ್ತೆ ಅಂತ, ಏನೇ ಆದರೂ ಶ್ರೀಧಾ ಅಲ್ವಾ ಅಂತ ನಾನು ಹೇಳ್ತಿದ್ದಾಗ ನನ್ನ ಹಾಗೆ ನೋಡ್ತಾ ನಿಂತುಬಿಟ್ಟ ಚಿಕ್ಕ ನಗುವಿನೊಂದಿಗೆ. Thank you for coming into my life ಅಂತ ಇದ್ದಕ್ಕಿದ್ದಂತೆ ಹೇಳ್ದ. ಅವನ ಮಾತುಗಳಿಗೆ ಗೊಂದಲದಿಂದ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದು ನನ್ನ ಕೈಲಾಗಲ್ಲ, ಆದರೆ ಮತ್ತೊಂದು ಸಲ ಕವಿತೆ ಓದಿ ಹೇಳ್ತೀನಿ ಅಂತ ತುಂಬ ಉತ್ಸಾಹದಿಂದ ಹೇಳಿದೆ. ನೋ ಅಂತ ಒಮ್ಮೆಲೆ ಕೂಗಾಡ್ದ ಅವನು. ಏನಾಯಿತು ಅಂತ ಕೋಪದಿಂದ ನೋಡ್ತಾ ಕೇಳಿದೆ. ಪ್ಲೀಸ್, ಇನ್ನು ಆ ಕವಿತೆ ಕೇಳಲ್ಲ ನಾನು, ಆ ಕೆಲಸ ಮಾತ್ರ ಮಾಡಬೇಡ ಅಂತ ದೀನವಾದ ಮುಖ ಮಾಡಿ. ನೀನು ನನ್ನನ್ನು ತೀವ್ರವಾಗಿ ಅವಮಾನ ಮಾಡ್ತಿದ್ಯಾ? ನನ್ನೊಳಗಿರುವ ಕವಿ ಎಚ್ಚರ ಆಗ್ತಿರುವಾಗ ತುಳಿತಿದೀಯಾ ಅಂದೆ ಮುಖ ಸಿಂಡರಿಸಿ. ನಿನ್ನ ಕವಿತೆಯ ಪ್ರವಾಹಕ್ಕೆ ನಾನು ಅಡ್ಡ ಬರಲ್ಲ, ಬೇಕಿದ್ರೆ ನ್ಯೂಸ್ ಪೇಪರ್ಗೂ ಕೂಡ ಕಳಿಸು, ಈಗ ನನ್ನನ್ನು ಬಿಟ್ಬಿಡು. ಸರಿ ಬಿಡು, ನಮ್ಮ ಮದುವೆ ಆದಮೇಲೆ ಪ್ರತಿದಿನ ನಿನಗೆ ಹೇಳ್ತೀನಿ, ಆಗ ಹೇಗೆ ನನ್ನ ಕವಿತೆಗಳಿಂದ ತಪ್ಪಿಸ್ಕೊಳ್ತೀಯಾ ಅಂತ ನೋಡ್ತೀನಿ. ಈಗ ಬಿಡ್ತಿದ್ದೀನಿ ಅಂತ ಅವನ ಮುಖ ಕ್ಯೂಟ್ ಅನ್ನಿಸ್ತಿದ್ದಾಗ ಕೆನ್ನೆಗೆ ಕಚ್ಚಿದೆ. ಲೇಟಾಗುತ್ತೆ, ಮನೆಗೆ ಹೋಗ್ತಾ ಇಲ್ವಾ? ಇವತ್ತಿಲ್ಲೇ ಇರ್ತೀನಿ, ಡ್ಯಾಡಿಗೆ ಫೋನ್ ಮಾಡಿ ಹೇಳಿದ್ದೀನಿ ಅಂತ ನಗ್ತಾ ಅವನ ಕಡೆ ನೋಡಿದೆ. ಮತ್ತು ಆ ಮನೆಗೆ ಹೋಗಲ್ಲ, ಈ ಸಲ ನನ್ನ ಕೋಪಕ್ಕೆ ನೀನು ಖಂಡಿತ ಬಲಿಯಾಗ್ತೀಯ ಅಂತ ಹೆದರಿಸುವಂತೆ ಹೇಳ್ದ. ಆ ಟಾಪಿಕ್ ಬದಲಾಯಿಸದೇ ಇದ್ದರೆ ನನಗೆ ಅಪಾಯ, ಅದಕ್ಕೆ ಹಸಿದೆಯಾ ನಿನಗೆ ಅಂತ ಕೇಳಿದೆ. ಹಸಿವಿಲ್ಲ, ಏನೂ ಇಲ್ಲ, ಆದರೆ ನೀನು ನನ್ನ ಮೇಲಿಂದ ಎದ್ದೇಳ್ತೀಯಾ ಇಲ್ಲ ಅಂದರೆ ಈ ರಾತ್ರಿ ನಮ್ಮ ಮಧ್ಯೆ ಏನೋ ಆಗೋ ಆಗಿದೆ ಅಂತ ಪೂರ್ತಿಯಾಗಿ ನನ್ನ ಮೇಲೆ ಒರಗಿದ. ನನ್ನನ್ನು ತೋರಿಸ್ತಾ ಹೇಳ್ದ. ಆಗ ಈ ಲೋಕಕ್ಕೆ ಬಂದಂತೆ ಒಮ್ಮೆಲೆ ಎದ್ದು ಪಕ್ಕದಲ್ಲಿ ಕುಳಿತೆ. ಓಯ್ ಅಂತ ಪ್ಲ್ಯಾನ್ ಮಾಡಿದರೆ ನಾನು ಒಪ್ಪಲ್ಲ, ನಮ್ಮ ಮೊದಲ ರಾತ್ರಿಗೆ ತುಂಬ ಪ್ಲ್ಯಾನ್ ಇವೆ, ಕಾಶ್ಮೀರಿಗೆ ಹೋಗಬೇಕು ಅಂದೆ ಆಸೆಯಿಂದ. ಅಲ್ಲಿ ತನಕ ಯಾಕೆ ಈ ರೂಮ್ ಈ ಬೆಡ್ ಸಾಲ್ದಾ ಅಂತ ತುಂಟತನದಿಂದ ಕೇಳ್ದ. ಓಯ್ ಓಯ್, ಏನಿದು ಮಾತುಗಳು, ನಾನು ಹೋಗ್ತಿದ್ದೀನಿ, ಫ್ರೆಶ್ ಆಗಬೇಕು ಅಂತ ಅವನಿಂದ ತಪ್ಪಿಸ್ಕೊಂಡು ಓಡ್ ಹೋದೆ. ಆ ದಿನ ಅವನಿಗೆ ಜ್ವರ ಇರಲಿಲ್ಲ. ಆಗ ನನಗೆ ಅರ್ಥ ಆಯಿತು ಜಾಸ್ತಿ ಒತ್ತಡದಿಂದ ಈಗಾಗಿದೆ ಅಂತ. ಆದರೂ ಗುಂಡ್ಕಲಾಗ್ಬಿಟ್ಟಿದ್ದಾನೆ ದಿನದಿಂದ ದಿನಕ್ಕೆ, ಇನ್ನು ಲಾಭ ಇಲ್ಲ, ನಾನೇ ಎಂಟ್ರಿ ಕೊಡಬೇಕು ಆ ಮನೆಗೆ. ಆ ದಿನ ಬೆಳಗ್ಗೆ ನಿದ್ದೆ ಮುಖದಿಂದ ಬಾಗಿಲು ತೆಗೆದು ನನಗೆ ಕೃಷ್ಣ ಕಂಡ. ಸಿನಿಮಾ ಹಾಲ್ನಲ್ಲಿ ಆ ಹುಡುಗಿಯ ಜೊತೆ ಕಂಡಾಗಿನಿಂದ ಈಗಲೇ ನಾನು ಅವನನ್ನು ನೋಡ್ತಾ ಇರೋದು. ನನ್ನನ್ನು ನೋಡಿ ಕೃಷ್ಣ ಆಶ್ಚರ್ಯಪಟ್ಟ. ಬೆಚ್ಚ ಬಿದ್ದೋರೋದನ್ನು ನಾನು ಗಮನಿಸಿದೆ. ನಗ್ತಾ ಅವನನ್ನು ಒಳಗಡೆ ಕರೆದೆ. ಒಳಗಡೆ ಬಂದು ಹಾಲ್ನಲ್ಲಿ ಕುಳಿತ. ಅದಕ್ಕೆ ಅಮ್ಮ ಅಂತ ನನ್ನ ಕಾಲುಗಳಿಗೆ ಬಿದ್ದ. ಬೆಚ್ಚ ಬಿದ್ದು ನೋಡಿದೆ ನಾನು ಅವನ ಕೆಲಸಕ್ಕೆ. ಕತೆ ಮುಂದುವರಿಯುತ್ತೆ. Thank you so much for watching.